ನಾಗರಬೆಟ್ಟ ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ಯೋಜನೆಯಡಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರು ಕಳೆದ ಮೂರು ತಿಂಗಳಿಂದ ಸಂಬಳ ವಂಚಿತರಾಗಿದ್ದು, ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಇಂದಿನಿಂದ ಧರಣಿ ಸತ್ಯಾಗ್ರಹ ಪ್ರಾರಂಭಿಸಿದ್ದಾರೆ. ಮೇಲ್ವಿಚಾರಕ ಮಲ್ಲಿಕಾರ್ಜುನ ಹಿರೇಮಠ ಮಾತನಾಡಿ, ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಪರಸ್ಪರ ಹೊಣೆ ತಪ್ಪಿಸುತ್ತಿದ್ದಾರೆ. ಸಂಬಳ ಕೇಳಿದರೆ ಅಧಿಕಾರಿಗಳು ಗುತ್ತಿಗೆದಾರರ ಬಳಿ ಕಳುಹಿಸುತ್ತಾರೆ, ಗುತ್ತಿಗೆದಾರರು ಅಧಿಕಾರಿಗಳ ಕಡೆ ತಳ್ಳುತ್ತಾರೆ. ಈ ಅವ್ಯವಸ್ಥೆಯಿಂದ ನಮ್ಮ ಕುಟುಂಬ ಜೀವನವೇ ಸಂಕಷ್ಟಕ್ಕೆ ಸಿಲುಕಿದೆ. ಪಿಎಫ್ ಮತ್ತು ಇಎಸ್ಐ ಸೌಲಭ್ಯಗಳನ್ನು ಕೂಡ ತಕ್ಷಣ ನೀಡಬೇಕು. ಬೇಡಿಕೆ ಈಡೇರದಿದ್ದರೆ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು.
ಬೇಕು ಪಿ ಎಫ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಪೇಮೆಂಟ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರತಿ ತಿಂಗಳು ಪೇಮೆಂಟ್ ಕೊಡಲೇಬೇಕು, ಕೊಡಲೇಬೇಕು. P F P S I ಮಾಡಿ ಕೊಡಲೇಬೇಕು, ಮಾಡಿ ಕೊಡಲೇಬೇಕು. ಕರ್ನಾಟಕ ರಾಜ್ಯ ಬಹುಹಳ್ಳಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ, All India United Trade Union Centre ಸಂಯುಕ್ತಗೊಂಡಂಥ ಈ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ಹಾಗೂ ಅಡವಿ ಸೋಮನಾಳ ಬಹುಹಳ್ಳಿ ನೀರು ಸರಬರಾಜು ಯೋಜನೆ ಯೋಜನೆಯಲ್ಲಿ ಸೂಪರ್ವೈಸರ್ ಆಗಿ ಕಾರ್ಯನಿರ್ವಹಿಸ್ತಿದ್ದು, ಈ ಯೋಜನೆ ಸುಮಾರು ಹದಿನೇಳು ವರ್ಷದಿಂದ ನಿರಂತರವಾಗಿ ಪ್ರತಿ ಹಳ್ಳಿಗೂ ಪರಿಶುದ್ಧವಾದ ನೀರನ್ನು ಕೊಡ್ತಾ ಬಂದಿದ್ದೀವಿ ಇಲ್ಲಿ ದುಡಿತಕ್ಕಂಥ ಎಲ್ಲ ಕಾರ್ಮಿಕರು. ಆದರೆ ಒಂದು ದುರಂತ ಏನಪ್ಪ ಅಂತಂದರೆ, ಈ ಕಾರ್ಮಿಕರಿಗೆ ಪ್ರತಿ ತಿಂಗಳು ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ. ಹದಿನೇಳು ವರ್ಷ ಹದಿನೆಂಟು ವರ್ಷದಿಂದ ದುಡಿತಾ ಇದ್ದರೂ ಯಾವುದೇ ಶಾಸನಬದ್ಧವಾದ ಹಕ್ಕುಗಳಿಲ್ಲ, ಬದ್ಧತೆ ಇಲ್ಲ, ಭದ್ರತೆ ಇಲ್ಲ. ನಂತರ P F E S I ಇಲ್ಲ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗೆ ಅಧಿಕಾರಿಗಳಿಗೆ ಕೇಳಿದರೆ ಅವರು ಬರೇ ಹಾರಿಕೆ ಉತ್ತರ ಕೊಡ್ತಾರೆ. ಗುತ್ತಿಗೆದಾರ ಮೇಲೆ ಅವ್ರು ಹಾಕೋದು, ಗುತ್ತಿಗೆದಾರ ಅವ್ರ ಮೇಲೆ ಹಾಕೋದು. ಈ ನಿಟ್ಟಿನಲ್ಲಿ ಕಾರ್ಮಿಕರ ಗೋಳು ಯಾರೂ ಕೇಳೋರಿಲ್ಲಾರ್ದಂಗಾಗೈತೆ. ಈ ದಿಸೆಯಲ್ಲಿ ಸರಿ ಸುಮಾರು ಎರಡು ಸಾವಿರ ಹನ್ನೆರಡು ಮೇ ತಿಂಗಳಲ್ಲಿ ಇದು ಈ ಯೋಜನೆ ಸರ್ಕಾರಕ್ಕೆ ಹ್ಯಾಂಡೋವರ್ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಈ ಬಹುಹಳ್ಳಿ ಕಾರ್ಮಿಕರ ಸ್ಥಿತಿ ಅತಂತ್ರವಾಗಿದೆ. ಇಲ್ಲಿ ಯಾರೂ ಇದಕ್ಕೆ ಒಂದೇ ಮಾತಿನಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ, ಇದಕ್ಕೆ ಯಾರೂ ತಂದೆನೂ ಇಲ್ಲ, ತಾಯಿನೂ ಇಲ್ಲ.
ಈ ನಿಟ್ಟಿನಲ್ಲಿ ಇನ್ನು ಮೇಲಾದರೂ ಎಲ್ಲ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟವರಾಗಲಿ, ಯಾರೇ ಇರಲಿ, ಇದರ ಬಗ್ಗೆ ಕಾರ್ಯೋನ್ಮುಖರಾಗಿ ಎಲ್ಲರ ಒಂದು ಕಾರ್ಮಿಕರ ಏಳಿಗೆಗಾಗಿ ಶ್ರಮಿಸಬೇಕು. ಅವರಿಗೆ ನಮಗೆ ಬೇಕಾದಂಥ ಬೇಡಿಕೆಗಳಾದ ಮುಖ್ಯ ಬೇಡಿಕೆ ಅಂದರೆ ಪಿ ಎಫ್ ಮಾಡಿಕೊಡ್ಬೇಕು. ನಮಗೆ ಏನಾದರೂ ಅನಾಹುತಗಳಾದರೆ ನಮಗೆ ನಮಗೆ ಆದಂಥ ಪಿ ಎಫ್ ಮಾಡಿದರೆ ಕಾರ್ಮಿಕರಿಗೆ ನಮಗೆ ಆದಂಥದ್ದೊಂದು ಆಸ್ಪತ್ರೆಗಳಿರ್ತಾವೆ, ಅಲ್ಲಿ ನಮಗೆ ಫ್ರೀ ಟ್ರೀಟ್ಮೆಂಟ್ ಸಿಗ್ತದೆ. ಇಲ್ಲಿ ಹೊರಗೆ ಖಾಸಗಿ ಆಸ್ಪತ್ರೆಗಳಿಗೆ ಲಕ್ಷಾನುಗಟ್ಟಲೆ ಕೊಟ್ಟು ನಮ್ಗೆ ತೋರಿಸ್ಕೊಳೋಂಥ ಇದಿರಂಗಿಲ್ಲ. ಅತ್ಯಂತ ಇಲ್ಲಿ ನೋಡ್ರಿ, ಅಡವಿ ಜಂಗಲ್ ಇದು. ಇಲ್ಲಿ ಯಾರು ಕೇಳ್ತಾರೆ, ಹಗಲು ರಾತ್ರಿ ಇಲ್ಲಿ ಕಷ್ಟಪಟ್ಟು ದುಡಿತಾರೆ. ಇಲ್ಲಿ ವಿಷಜಂತುಗಳದಾವ. ಆಮೇಲೆ ಪೈಪ್ ಲೈನ್ ಡ್ಯಾಮೇಜ್ ಆದಾಗ ಡ್ರೈನ್ ಹಡ್ಬೇಕಾದ್ರೆ ಮೇಲೆ ಅಡ್ಡ ಅದೆಲ್ಲ ಕುಸಿದು ಬೀಳುವಂಥ ಸಂಭವಗಳು ಭಾಳ ಇರ್ತಾವೆ. ಇದಕ್ಕೆಲ್ಲ ಹೊಣೆ ಯಾರು? ಒಂದು ತಿಂಗಳ ಪಗಾರ ಇಲ್ಲ ಅಂದ್ರೆ ಅಧಿಕಾರಿಗಳು ಸುಮ್ಮನೆ ಕುಂದಿರ್ತಾರೆ ನಮ್ಗತ್ಲೆ. ಒಂದಿನ ನೀರು ಬಿಡಲಿಲ್ಲ ಅಂದ್ರೆ ನಮ್ಮ ರಾತ್ರಿ ನಿದ್ದೆ ಮಾಡಿಸ್ಕೊಡಲ್ಲ ನಮಗೆ ಮನ್ಯಾಗ. ಎಲ್ಲ ಸದುದ್ದೇಶಗಳನ್ನು ಇಟ್ಕೊಂಡು ನಾವು ಪ್ರತಿ ಸಲನೂ ನಾವು ಪೇಮೆಂಟ್ಗೆ ಇಲ್ಲಿ ಸ್ಟ್ರೈಕ್ ಮಾಡೇ ಹೋರಾಟ ಮಾಡೇ ಪಡ್ಕೊಳ್ಳುವಂಥ ಪರಿಸ್ಥಿತಿ ನಮಗೆ ಬಂದು ಒದಗೈತೆ. ದಯವಿಟ್ಟು ಇದನ್ನು ತಪ್ಪಿಸ್ಬೇಕು. ಪ್ರತಿ ತಿಂಗಳು ನಮಗೆ ಪಗಾರ ಕೊಡ್ಬೇಕು, ಆಮೇಲೆ ನಮ್ಗೆ P F E S I ಕೊಡಬೇಕು. ಇಲ್ಲದೇ ಇದ್ದರೆ ಅನಿರ್ದಿಷ್ಟ ಹೋರಾಟ ಇದು ಮುಂದುವರಿತೈತೆ. ಎಲ್ಲಿವರೆಗೆ ನೀವು ನಮ್ಮ ಪಿ ಎಫ್ ಅಕೌಂಟ್ ಓಪನ್ ಮಾಡೋಂಗಿಲ್ಲ, ಪ್ರತಿ ತಿಂಗಳು ಪಗಾರ ಕೊಡೋಂಗಿಲ್ಲ, ಅಲ್ಲಿವರೆಗೂ ಈ ಹೋರಾಟ ನಿರಂತರವಾಗಿ ಸಾಗ್ತದಂತೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತು.
ಅಡವಿ ಸೋಮನಾಳ ಕಾರ್ಮಿಕರ ಇದರಲ್ಲಿ ಒಂದೆರಡು ಮಾತಾಡಲು ಇಚ್ಛೆಪಡುತ್ತೇನೆ. ಏನಪ್ಪ ಅಂದ್ರೆ ಏನಾಗಿದೆ ಅಂತಂದ್ರೆ, ನಾವು ಹತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ನಾವು ನಮ್ಮ ಎ ಡಬ್ಲ್ಯೂ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ನಾವು ಹದ್ ಹದಿನೆಂಟರಿಂದ ಇಪ್ಪತ್ತು ವರ್ಷ ಇಲ್ಲಿ ಕಾರ್ಮಿಕರು, ಹದಿನೆಂಟು ಕುಟುಂಬದ ಕಾರ್ಮಿಕರು ಏನು ಮಾಡ್ತಾ ಇದ್ವಿ, ಇಲ್ಲಿ ದುಡ್ತಾ ದುಡಿಯಕತ್ತಿದ್ದೀವಿ. ನಾವು ನಿರಂತರವಾಗಿ ಹೇಳ್ಕೊತ ಬಂದರೂ ಅವರು ನಮ್ಗೆ ಇ ಎಸ್ ಐ ಮತ್ತು ಪಿ ಎಫ್ ಮಾಡ ಮಾಡಿ ಕೊಡ್ತಾ ಇಲ್ಲ. ಅದು ಅದೇ ನಮ್ಮ ವಿಜಯಪುರ ವಿಜಯಪುರ ಜಿಲ್ಲೆಯಲ್ಲಿ ಹಲವಾರು ಇದು ಇದರಲ್ಲಿ ಹಲವಾರು ಘಟಕದಲ್ಲಿ ಈಗಾಗಲೇ ಪಿ ಎಫ್ಗಳನ್ನು ಮಾಡಿಕೊಟ್ಟಿದ್ದಾರೆ, ಇ ಎಸ್ ಐ ಕಾರ್ಡ್ ಮಾಡಿಕೊಟ್ಟಿದ್ದಾರೆ. ನಮಗೆ ಕೇಳ್ತಾ ಇದ್ದಾರೆ, ಬರೀ ಆರ್ಕೆ ಉತ್ತರ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳ್ಕೊಂತ ಹೊಂಟಿದ್ದಾರೆ. ಈಗ ಅದು ಒಂದು ತಿಂಗಳಿಂದ ಇಪ್ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಲೆಟ್ರ್ ಕೊಟ್ಟರು ಇಲ್ಲಿವರೆಗಾದರೂ ನಮ್ಗೆ ಯಾಕೆ ಎಂತು ಏನು ಅಂತಂದ್ರೆ ಕೇಳ್ತಾ ಇಲ್ಲ. ಮತ್ತು ಮೂರು ತಿಂಗಳವರ ಬಾಕಿ ವೇತನವನ್ನು ಕೊಡಬೇಕಾಗಿದೆ. ಇಷ್ಟೆಲ್ಲ ಆದ್ರೂ ಸಹ ನಮ್ಗೆ ಯಾರು ಅಂತ ಕೇಳೋರಿಲ್ಲ, ಹೇಳೋರಿಲ್ಲ. ನಾವು ಹಗಲಿರುಳು ಇಲ್ಲಿ ನಾವು ಕ ಇಲ್ಲಿ ಎಲ್ಲ ಹಳ್ಳಿಗಳಿಗೆ ಸರಿಯಾಗಿ ನೀರು ಬಿಟ್ಟರು ನಮ್ಗೆ ಯಾವುದೇ ರೀತಿಯಾದಂಥ ಒಂದು ಸವಲತ್ತುಗಳನ್ನು ಅವರು ದೊರಕಿಸಿ ಕೊಡಲಿಲ್ಲ. ಆದ ಕಾರಣ ನಾವು ಇಲ್ಲಿ ಇವತ್ತು ಮೂರು ಹನ್ನೊಂದು ಎರಡು ಸಾವಿರ ಎರಡು ಸಾವಿರ ಇಪ್ಪತ್ತೈದು ಮುಂಜಾನೆ ಒಂಬತ್ತು ಗಂಟೆಯಿಂದ ನಾವು ಧರಣಿ ಸತ್ಯಾಗ್ರಹನ ನಮ್ಮ ನಮ್ಮ ಸೈಟ್ನಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ನೀವು ಎಲ್ಲರೂ ನಮ್ಗೆ ಸರಿಯಾದ ರೀತಿಯಲ್ಲಿ ಇದು ಇದು ಸಹಕಾರ ಕೊಡ್ಬೇಕಂತೇಳಿ ನಿಮ್ಮ ಕೇಳಿಕೊಳ್ಳುತ್ತೇವೆ.
ಎಷ್ಟು ದಿನ ನಿರ ನಿರಂತರ ಇರುತ್ತಾ ಅಥವಾ ಏನು?
ಬೇಡಿಕೆ ಈಡೇರುವರು.
ಬೇಡಿಕೆ ಇಡುವವರೆಗೆ ನಿರಂತರವಾಗಿ ಸತ್ಯಾಗ್ರಹ ಮಾಡ್ತೀವಿ.
ಇಲ್ಲಿ ಅಡವಿ ಸೋಮನಾಳ ಸೈಟ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಹದಿನೈದರಿಂದ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ಕೆಲವಷ್ಟು ದಿನ ಡಿಪಾರ್ಟ್ಮೆಂಟ್ನವ್ರು ಮಾಡ್ತಾರೆ, ಕೆಲವಷ್ಟು ದಿನ ಗುತ್ತಿಗೆದಾರರು ಮಾಡ್ತಾರೆ. ಯಾರು ಮಾಡಿದರೂ ಕೂಡ ನಮಗೆ ಸರಿಯಾಗಿ ಇಲ್ಲಿವರೆಗೂ ನಮ್ಮ ಸಂಬಳ ಕೊಡ್ತಾ ಇಲ್ಲ. ಅಲ್ಲಿಂದ ಇಲ್ಲಿವರೆಗೂ ನಮಗೆ P F, E S I ಕೊಡ್ತಾನೇ ಇಲ್ಲ. ಕೆಲವಷ್ಟು ಅಧಿಕಾರಿ ಕೇಳಿದರೆ ಅದು ನಮ್ಮಲ್ಲಿ ರೂಲ್ಸೇ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಬೇರೆ ಸೈಟಲ್ಲಿ ಕೊಡ್ತಾ ಇಲ್ಲ, ನಿಮಗೂ ಕೊಡಲ್ಲ ಅಂತಲೂ ಹೇಳ್ತಾರೆ. ಅದಕ್ಕಾಗಿ ನಾವು ಸಂಬಳ ಕೇಳಿದರೂ ಕೂಡ ನಾವು ಎಲ್ಲಿವರೆಗೆ ಕೇಳೋದಿಲ್ಲ ಅಲ್ಲಿವರೆಗೆ ನಮ್ಮ ಸಂಬಳನೂ ಕೊಡೋದಿಲ್ಲ. ಸಂಬಳಕ್ಕಾಗಿ ನಾವು ಇಲ್ಲಿ ಸೈಟನ್ನು ಬಂದಿಟ್ಕೊಂಡು, ನೀರು ಸರಬರಾಜನ್ನು ಬಂದಿಟ್ಕೊಂಡು ಸ್ಥಗಿತಗೊಳಿಸಿದಾಗ ಮಾತ್ರ ಎಲ್ಲ ಅಧಿಕಾರಿಗಳು ನಮ್ಮ ಹತ್ರಕ್ಕೆ ಬಂದು ಸಮಾಧಾನ ಹೇಳಿ ಆರು ತಿಂಗಳ ಏಳು ತಿಂಗಳವರೆಗೂ ಪಗಾರ ಸಂಬಳ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ಸಂಬಳ ಕೊಟ್ಟು ನಮಗೆ ಸಮಾಧಾನ ಮಾಡಿ ಹೋಗ್ತಾರೆ. ನೀರಿನ ಸರಬರಾಜನ್ನು ಶುರು ಮಾಡಿ ಹೋಗ್ತಾರೆ. ಆಮೇಲೆ ಮತ್ತೆ ನಮ್ಮ ಸಂಬಳ ಕೊಡಬೇಕಾದ್ರೆ ಆರರಿಂದ ಏಳು ತಿಂಗಳೇ ಸಾಗುತ್ತೆ. ಅಲ್ಲಿವರೆಗೂ ಅವರು ಯಾರೂ ನಮ್ಮ ಕಡೆ ತಿರುಗಿ ನೋಡ್ತಾ ಇಲ್ಲ. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಪಿ ಎಫ್ ಕೊಟ್ಟಿಲ್ಲ, ಇ ಎಸ್ ಐನೂ ಕೊಟ್ಟಿಲ್ಲ. ನಮ್ದು ಯಾವುದೇ ಥರದಿಂದ ಸೇಫ್ಟಿ ಇಲ್ಲ ನಮ್ಮ ಸಿಬ್ಬಂದಿಗಳಿಗೆ. ಹೀಗಾಗಿ ನಾವು ಈ ಸಾರಿ ಒಂದು ಒಂದು ದೀರ್ಘವಾದಂಥ ಹೋರಾಟವನ್ನು ಮಾಡಿ ನಮಗೆ ಬೇಕಾದಂಥ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಆಮೇಲೆ ಈ ಗುತ್ತಿಗೆದಾರರಿಗೆ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಗುತ್ತಿಗೆದಾರರು ಕೇಳಿದರೆ ನಾವು ಈ ಕಾಂಟ್ರಾಕ್ಟನ್ನು ಬಿಟ್ಟಿದ್ದೀವಿ, ನಮಗೇನು ಗೊತ್ತಿಲ್ಲ, ಹಾರ್ಕಿ ಮಾತನ್ನು ಹೇಳ್ತಾ ಅಧಿಕಾರಿಗಳ ಮೇಲೆ ಹಾಕ್ತಾರೆ. ಅಧಿಕಾರಿಗಳಿದ್ದಾರೆ ಅವರು ಕಾಂಟ್ರಾಕ್ಟರ್ಗೆ ಸಂಬಂಧಪಟ್ಟಿದ್ದು ನಮಗೇನು ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ. ಹೀಗಾಗಿ ನಮ್ಮ ಪರಿಸ್ಥಿತಿ ಭಾಳ ದುಸ್ತರವಾಗಿದೆ. ಇದಕ್ಕೆ ಯಾರು ಸಂಬಂಧ ಇದ್ದಾರೆ ಅನ್ನೋದೇ ತಿಳಿತಾ ಇಲ್ಲ. ಇದಕ್ಕಾಗಿ ನಾವು ಹೋರಾಟಕ್ಕೆ ಕೂತ್ಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ನಮಸ್ಕಾರ.